Hi, hello, welcome back to my channel. ಗಂಟೆ ಬಂದು 4:30 ಆಯಿತು. ನಾನು ಎಕ್ಸಸೈಸ್ಗೆಲ್ಲ ಹೋಗಬೇಕು ಅಂತ ರೆಡಿಯಾಗಿ ಎಕ್ಸಸೈಸ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದೆ ನೋಡಿ. ಮನೆಗೆ ಬಂದಮೇಲೆ ಏನೇನಾಯಿತು ಅಂತ ನೀವೇ ನೋಡಿ.
Hello friends, good morning. Tea coffee ಆಯಿತಾ ಎಲ್ರದ್ದು? ಇವತ್ತು ಖುಷಿ ಫಸ್ಟ್ ಡೇ ಸ್ಕೂಲಿಗೆ ಹೋಗ್ತಾ ಇದ್ದಾಳೆ. ಹೆಂಗೆ ಹೋಗ್ತಾಳೋ ಗೊತ್ತಿಲ್ಲ ನನಗಂತೂ. ನನಗೆ ಒಂಥರ ಅನಿಸ್ತಾ ಇದೆ ಅವಳು ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ ಅಂದರೆ. ಎಷ್ಟು ಬೇಗ ದೊಡ್ಡವಳಾಗ್ಬಿಟ್ಲು ಖುಷಿ. ಚಿಕ್ಕವಳಿದ್ಲು ಇನ್ನು. ಒಂಥರ ಬೇಜಾರಾಗುತ್ತೆ, ಒಂಥರ ಖುಷಿ ಆಗುತ್ತೆ, ಮಕ್ಕಳು ಎಷ್ಟು ದೊಡ್ಡವರಾದ್ರಲ್ಲ, ಸ್ಕೂಲಿಗೆ ಹೋಗೋ ಥರ ಆದ್ರಲ್ಲ ಅಂತೇಳಿ. ನಿಜವಾಗ್ಲೂ ಇಷ್ಟು ಬೇಗ ಸ್ಕೂಲಿಗೆ ಹೋಗೋದು ಬರುತ್ತೆ ಅಂತ ಅನ್ಕೊಂಡಿಲ್ಲ ನಾನಾದರೆ. ಆದರೂ ಖುಷಿನೇ. ಮಕ್ಕಳು ಚೆನ್ನಾಗಿರಬೇಕು, ಮಕ್ಕಳಿಗೋಸ್ಕರ ಎಲ್ಲ ನಾವೆಲ್ಲ ಮಾಡೋದು. ಅವ್ರಿಗೆ ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು, ಚೆನ್ನಾಗಿರಬೇಕು, ಅವ್ರಿಗೋಸ್ಕರ ಎಲ್ಲ ಮಾಡ್ತಾಯಿದ್ದೀವಿ ನಾವಾದ್ರೂ. ನೋಡೋಣ ಇವತ್ತು ಖುಷಿ ಯಾವ ಥರ ಸ್ಕೂಲಿಗೆ ಹೋಗ್ತಾಳೆ, ಹೆಂಗೆ ಹೋಗ್ತಾಳೆ, ಸುಮ್ಮನೆ ಹೋಗ್ತಾಳಾ ಅಥವಾ ಅಳ್ತಾ ಹೋಗ್ತಾಳಾ? ಅಯ್ಯೋ, 3-4 ದಿನದಿಂದ ಅವಳ ಕನ್ವಿನ್ಸ್ ಮಾಡಿರೋದು ದೊಡ್ಡ ಸಾಹಸ ಆದಂಗೆ ಆಗ್ಬಿಟ್ಟಿದೆ ನಮಗಾದರೆ. ಯಾರು ಸ್ಕೂಲಿಗೆ ಹೋಗು ಅಂದರೂ ಹೋಗಲ್ಲ ಅಂತಾಳೆ. ಅಯ್ಯೋ, ಅವಳು ಕೇಳಬೇಕು ಅವಳದು, ನೀವು ಸ್ಕೂಲಿಗೆಲ್ಲ ಹೋಗಬಾರ್ದು, ಮಿಸ್ನ ಇಲ್ಲಿಗೆ ಕರ್ಸೋಣ, ಆಟ ಸಾಮಾನೆಲ್ಲ ಇಲ್ಲಿಗೆ ತರ್ಸೋಣ ಅಂತ ಇದ್ದಾಳೆ. ನೋಡೋಣ, ತೋರಿಸ್ತೀನಿ ನಿಮಗೆಲ್ಲ ವಿಡಿಯೋನು ಶೇರ್ ಮಾಡ್ಕೊತೀನಿ. ಅವಳು ಯಾವ ಥರ ಸ್ಕೂಲಿಗೆ ಹೋದ್ಲು, ಯಾವ ಥರ ಇಲ್ಲ, ಏನು ಕೇಳ್ತಾ ಇದ್ದಾಳೆ ಏನಿಲ್ಲ ಅಂತ ಎಲ್ಲ ತೋರಿಸ್ತೀನಿ, ನೋಡ್ತಾ ಇರಿ. ಆದಷ್ಟು ನಾನು ಎಲ್ಲ ವಿಡಿಯೋನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ನಾನು ಹಾಕೋ ಎಲ್ಲ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ ನೋಡಿ, ಓಕೆನಾ? ನಾನು ಮತ್ತೆ ನಿಮಗೆ ಆಮೇಲೆ ಸಿಗ್ತೀನಿ ಖುಷಿನ ರೆಡಿ ಮಾಡಬೇಕಾದ್ರೆ. Bye friends.
ಖುಷಿ ಇವತ್ತು ಫಸ್ಟ್ ಡೇ ಸ್ಕೂಲ್ಗೆ ಹೋಗ್ತಿರೋದಕ್ಕೆ ಅವಳಿಗೆ ಫ್ರೈಡ್ ರೈಸ್ ಬೇಕು ಅಂತ ಕೇಳಿದ್ಲು ನೋಡಿ. ಇಷ್ಟು ದಿನದ್ದೇ ಒಂದು ರೀತಿ ಇತ್ತು, ಇನ್ಮೇಲಿಂದನೇ ಒಂದು ರೀತಿ. ಏನು ಮಾಡಿದ್ರೆ ಅವಳ ಕೇಳ್ಬಿಟ್ಟೆ ಮಾಡಬೇಕು ನಾನಾದರೂ. ಈಗ ಫ್ರೈಡ್ ರೈಸ್ಗೆ ನಾನೆಲ್ಲ ತರಕಾರಿನೂ ಹೆಚ್ಚಿಟ್ಕೊಂಡಿದ್ದೆ. ಬಟಾಣಿ ಕಾಳು ರಾತ್ರಿನೇ ನೆನೆ ಹಾಕ್ಕೊಂಡಿದ್ದೆ ನೋಡಿ. ನಾನು ನೆನೆಹಾಕಿ ಒಂದು ಸ್ವಲ್ಪ ಒಂದೇ ಕುದಿ ಬರೋ ಥರ ಕುದಿಸ್ಕೊಂಡಿದ್ದೀನಿ. ಇದಕ್ಕೆ ನಾನು ಫ್ರೈಡ್ ರೈಸ್ಗೆ ಜೀರಿಗೆ, ಕರಿಬೇವು, ತರಕಾರಿ ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ಕೋತೀನಿ. ಏನು ಗೊತ್ತಾ ಫ್ರೆಂಡ್ಸ್, ನನ್ನ ಮಗನ್ಗಾದ್ರೆ ನಾ ಏನೋ ಹೇಳ್ಬಿಟ್ಟು ಕನ್ವಿನ್ಸ್ ಮಾಡ್ಬೋದು, ಇವಳಿಗೆ ಕನ್ವಿನ್ಸ್ ಮಾಡೋ ಸಾಧ್ಯನೇ ಇಲ್ಲ ಬಿಡಿ ಅದು ಮಾತ್ರ. ಯಾಕಂದ್ರೆ ಅವಳು ಏನು ಕೇಳ್ತಾಳಲ್ಲ ಅದನ್ನೇ ಮಾಡ್ಕೊಡ್ಬೇಕು. ಎಷ್ಟು ನಾರ್ಮಲ್ ಡೇಸಲ್ಲೂ ಆದರೂ ಅಷ್ಟೇ, ಅವಳು ಒಂಥರ ಹಠಮಾರಿ ಇದ್ದಂಗೆ, ಅವಳು ಏನು ಕೇಳ್ತಾಳೆ ಅದೇ ಆಗಬೇಕು ಅನ್ನೋ ಥರ. ನಾವು ಚಿಕ್ಕವಳು ಚಿಕ್ಕವಳು ಅಂತೇಳಿ ಹಿಂಗೆ ಅವಳ ಮುದ್ದು ಮಾಡ್ತಾ ಬಂದ್ಬಿಟ್ಟಿದ್ದೀವಿ ನೋಡಿ. ಈಗ ತುಂಬ ತಲೆ ಮೇಲೆ ಕೂತ್ಬಿಟ್ಟಿದ್ದಾಳೆ ನೋಡಿ. ನಾನು ಫ್ರೈಡ್ ರೈಸ್ಗೆಲ್ಲ ತರಕಾರಿ ಎಲ್ಲ ಬೇಯಿಸ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈಡ್ ರೈಸ್ ಪಾಕೆಟ್ ಸಿಗುತ್ತೆ, ನೀವು ಅದನ್ನಾದರೂ ಮಾಡ್ಕೋಬೋದು. ಜಾಸ್ತಿ ಅದನ್ನೇ ಯೂಸ್ ಮಾಡೋದು ಅನ್ಕೊಂಡಿದ್ದೀನಿ ನಾನು. ಇದಕ್ಕೆ ಇಲ್ಲಿ ಫ್ರೈಡ್ ರೈಸ್ ಪಾಕೆಟ್, ಅದು ಮ್ಯಾಗಿ ಮಸಾಲೆ ಏನು ಬರುತ್ತಲ್ಲ, ಒಂದು ಸ್ವಲ್ಪ ಸ್ಪೈಸಿ ಇರಲಿ ಅಂತ ಹೇಳ್ಬಿಟ್ಟು ಟೇಸ್ಟ್ ಬರುತ್ತೆ ಮ್ಯಾಗಿ ಮಸಾಲ ಹಾಕಿದರೆ. ಸೊ ನಾನು ಅದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ, ಅರಿಶಿನ ಪುಡಿ ಮತ್ತು ಈ ಮಸಾಲ ಏನಿತ್ತಲ್ಲ ಫ್ರೈಡ್ ರೈಸು, ಅದನ್ನು ಒಂದು ಸ್ವಲ್ಪ ಹಾಕಿ ಒಂದು 2 ನಿಮಿಷ ಫ್ರೈ ಮಾಡ್ಕೋತೀನಿ. ಫ್ರೈ ಮಾಡ್ಕೊಂಬಿಟ್ಟು ನಾನು ಅನ್ನ ಏನು ಮೊದಲೇ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಇದರಲ್ಲೇ ಹಾಕಿ ಕಲಿಸ್ಕೊಂಡು ರೆಡಿ ಮಾಡ್ಕೋತೀನಿ ನೋಡಿ. ಸ್ವಲ್ಪ ಅನ್ನ ಆರಿದ್ರೆ ತುಂಬ ಉದುರುದ್ರಾಗ ಆಗುತ್ತೆ, ತಿನ್ನೋಕ್ಕೂ ಸ್ವಲ್ಪ ಚೆನ್ನಾಗಾಗುತ್ತೆ. ಮೆತ್ತಗಾಗ್ಬಿಟ್ರೆ ಮತ್ತೆ ತಿನ್ನೋಕೆ ಆಗೋದಿಲ್ಲ ಫ್ರೈಡ್ ರೈಸ್. ಸೊ ನಾನು ಸ್ವಲ್ಪ ಅನ್ನ ಮೊದಲೇ ಮಾಡಿಟ್ಕೊಂಡು ಆರಿಟ್ಕೊಂಡಿದ್ದೀನಿ ನೋಡಿ. ಚೆನ್ನಾಗಿ ಕಲಿಸ್ಕೊಳ್ಳಿ ಒಂದು ಸ್ವಲ್ಪ ಅನ್ನ ಆರಿದ್ಮೇಲೆ. ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ನೋಡಿ.
ಖುಷಿ ಹಾಯ್ ಅಮ್ಮ ಮೈ ಕಳಿ ಸ್ಕೂಲ್ಗೆ ಹೋಗ್ಬೇಕಮ್ಮ ಇವತ್ತು. ಸ್ಕೂಲ್ಗೆ ಹೋಗ್ಬೇಕು. ಇಲ್ಲ ಮಾಡಿದೆ ಇದೆ. ಯಾಕೆ ಸ್ಕೂಲ್ 7:30. ನಮಸ್ತೆ. ಹ್ಞೂ ಹ್ಞೂ ಹೇಳಮ್ಮ, ಹೋಗ್ಬೇಕು. ಜಾಣೆ ನಾನು ಹುಡುಗರಲ್ಲ, ಹುಡುಗರಲ್ಲ. ಜೈ ಶ್ರೀರಾಮ್ ಹೇಳಮ್ಮ. ಹ್ಞೂ ಹೇಳ, ಜೈ ಶ್ರೀರಾಮ್, ಜೈ ಶ್ರೀರಾಮ್. Good morning Khushi. Good morning. What's your name? What's your name? Very good. ಮಾಡ್ತಾ. ಹ್ಞೂ
ನನ್ನ ಮಗನ ಸ್ಕೂಲ್ಗೆ ಹೊರಟಿದ್ದಾನೆ ಇಲ್ಲಿ. ಅವನದು ಫಸ್ಟ್ ಡೇ ಸ್ಕೂಲು. ಆಮೇಲೆ ಬಾಕ್ಸ್ ಎಲ್ಲ ತಗೊಂಡು ಅವನು ಹೊರಟಾಯ್ತು.
ಹಾಯ್. ಹ್ಞೂ
ಅವನು ಹೋಗ್ಬೇಕಾದ್ರೆ ಅಂತೂ ಒಂದು 10 ಸಲ ಹೇಳ್ತೇನೆ, ಅಮ್ಮ ಬಾಯ್, ಅಮ್ಮ ಬಾಯ್, ಪಪ್ಪ ಬಾಯ್, ಮಾಮ ಬಾಯ್ ಅಂತೇಳಿ.
ಹ್ಞೂ ಮೆಲ್ಲಕ್ಕಲ್ಲ ಆಂಟಿ ಬಂದು
ನೆಕ್ಸ್ಟ್ ನಾನು ಕೂಡ ಇಲ್ಲಿ ಖುಷಿಗೆ ಬಾಕ್ಸ್ ಇಡ್ತಾ ಇದ್ದೆ. ಅವಳಿಗೆ ಬಾಕ್ಸ್ ಕಟ್ಟೋದೇ ಒಂದು ಹಿಂಸೆ ನೋಡಿ, ತಿನ್ನೋದೇ ಇಲ್ಲ ಫ್ರೆಂಡ್ಸಲ್ಲಿ. ಮನೇಲಿ ಅದು ಹಾಗೆ ಮಾಡ್ತಾಳೆ ಅವಳು. ಇಲ್ಲಿ ಇನ್ನೇನು ತಿಂದಿರ್ತಾಳ ಏನಿಲ್ಲ, ಅದು ದೇವರೇ ಬಲ್ಲ ಅವಳನ್ನ. ಅವಳಿಗೆ ಎಲ್ಲ ಸ್ನಾನ ಮಾಡಿಸಿ ಡ್ರೆಸ್ ಎಲ್ಲ ಮಾಡಿ ತಲೆ ಬಾಚ್ತಾ ಇದ್ದೀನಿ. ಸಾಂಗ್ ಆಡ್ತಾ ಇದ್ದಾಳೆ ನೋಡಿ. ನಾನು ಅವಳ ಸ್ಕೂಲಿಗೆ ಬಿಟ್ಟು ಬರೋಕ್ಕೆ ರೆಡಿ ಆಗಿದ್ದೆ. ನಮ್ಮ ಮನೆಯವ್ರು ಅವಳದೇನೋ ಅಪ್ಲಿಕೇಶನ್ ಫಿಲ್ ಮಾಡೋದಿತ್ತು ಅಂತ ಮಾಡ್ತಾಯಿದ್ರು. ಅವಳು ನಾನು ನೋಡ್ಕೋತೀನಿ ಹೆಂಗಿದ್ದೀನಿ ಅಂತ ತೋರಿಸು ಅಂತಿದ್ದಾಳೆ ನೋಡಿ. ನಮ್ಮ ಹರಿಗಂತೂ ತುಂಬ ಬೇಜಾರು ನೋಡಿ, ಎಷ್ಟು ಡ್ರೆಸ್ ಮಾಡಿಕೊಂಡು ಲಂಚ್ ಬ್ಯಾಗ್ ಹಿಡ್ಕೊಂಡು ಹೆಂಗೆ ನಿಂತಿದ್ದಾಳೆ.
ನಿಂದಿರ್ತಾರ ನೀಟಾಗಿ ನಿಂದ್ರ.
ಫೋಟೋ ಪೋಸ್ ರಾಣಿ ಇವಳು, ಫೋಟೋ ರಾಣಿ, ಪೋಸ್ ರಾಣಿ ಇದ್ದಂಗೆ. ಇವ್ರು ಮಾವ ಸೊಸೆದು ಲವಿ ಡವಿ ಅಂತೂ ಕೇಳಲೇಬಾರ್ದು. ನನಗಿಂತ ಮುಂಚೆ ನಮ್ಮ ಹರಿನೇ ಬೇಜಾರು ಮಾಡ್ಕೊತಾ ಇದ್ದ.
ಫೋಟೋ ತೆಗ್ದಿಲ್ಲ. ಹೌದೇ.
ಇಲ್ಲಿ ನಮ್ಮ ರಾಣಿಗೂ ಫೋನ್ ಮಾಡಿದಾಳೆ, ಅಕ್ಕ ಚಿಟ್ಟಿಗೆ ಫೋನ್ ಮಾಡು, ಅವಳು ಹೇಳಿದ್ಲು ಅಕ್ಕ ಸ್ಕೂಲಿಗೆ ಹೋಗ್ಬೇಕಾದ್ರೆ ಖುಷಿ ಹತ್ರ ಫೋನ್ ಮಾಡಿಸಿ ಮರಿಬೇಡಿ ನೀವು, ನೋಡ್ತೀನಿ ಅವಳು ಹೆಂಗ್ ಸ್ಕೂಲಿಗೆ ಹೋಗ್ತಾಳೆ ಅಂತೇಳಿ ಅಂತ ಇದ್ಲು ಇವಳು.
ಬಾಯ್ ಬಾಯ್. ಹ್ಮ್.
ನಮ್ ಖುಷಿ ಏನು ಅಷ್ಟು ಹಠ ಮಾಡ್ಲಿಲ್ಲ ನೋಡಿ, ಫಸ್ಟ್ ಡೇ ಚೆನ್ನಾಗೇ ಹೋಗ್ತಿದ್ದಾಳೆ.
ಹೌದು.
ನಾವೇ ಇನ್ನು ಬೇಜಾರ್ ಮಾಡ್ಕೊಂಡಿರೋದು. ಅವಳು ನೋಡಿದ್ರೆ ನೋಡಿ ದೇವ್ರ ಹತ್ರ ಬಂದು ಕೈ ಮುಗ್ದು ಒಳ್ಳೆ ಗುಡ್ ಗರ್ಲ್ ಖುಷಿ. ಅವ್ರ ಪಪ್ಪಗೂ ಹಂಗೆ ಪಪ್ಪಿ ಕೊಡ್ತಾ ಇದ್ದಾಳೆ. ಹಾ, ಅವರೇ ಕೊಡ್ತಾ ಇದ್ದಾಳೆ. ಏನು ಬೇಜಾರಿಲ್ಲ ನೋಡಿ ಅವಳಿಗೆ. ಹೌದಲ್ಲ ಹೋಗ್ಬೇಕಲ್ಲ ನಾನು ಸ್ಕೂಲಿಗೆ ಇನ್ಮೇಲಿಂದ ಅಂತೇಳಿ ಸ್ವಲ್ಪನೂ ಹಠ ಮಾಡ್ಲಿಲ್ಲ. ಒಂದೊಂದ್ ಮಕ್ಳಲ್ಲಿ ತುಂಬಾ ಹಠ ಮಾಡ್ತವೆ, ಅಳ್ತವೆ, ಕೂಗಾಡ್ತವೆ.
ಶ್ವೇತಮ್ಮ ಸರಿ ಇಲ್ಲಿ. ಶ್ವೇತಮ್ಮ. ಬನ್ನಿ ಶ್ವೇತಾ.
ಇವಳು ಒಂಥರ ನಮ್ಮ ಏರಿಯಾದಲ್ಲಿ ಇವಳೇ ಒಂಥರ ಡಾನ್ ತರ, ಎಲ್ರನ್ನೂ ಎದುರ್ಸ್ಕೊತಾಳೆ.
ನೋಡಿ ಕೆಳಗೆ. ಶ್ವೇತಾ.
ಎಲ್ರು ಇವಳಿಗೆ ಅಷ್ಟು ಮುದ್ದು ಮಾಡ್ತಾರೆ.
ಅಮ್ಮ ಇದ್ದಾಳಪ್ಪ.
ನಮ್ ಎದ್ರ ಮನೆಯವರಾಗ್ಲಿ, ಪಕ್ಕದ ಮನೆಯವರಾಗ್ಲಿ, ನಮ್ಮ ಮನೆ ಓನರ್ ಅಂತೂ ಮನೆ ಮಗಳೇ ಇವಳಿಗೆ.
ಹೌದೇನ?
ಅವ್ರ ಮನೇಲಿ ಯಾರೋ ಚಿಕ್ಕ ಮಕ್ಳೆಲ್ಲ. ನಿಜ ಹೇಳ್ಬೇಕಂದ್ರೆ ನಮ್ ಖುಷಿ ತುಂಬಾ ಬೆಳ್ದಿದ್ದು ಅಂದ್ರೆ ನಮ್ಮ ಮನೆ ಓನರ್ ಮನೇಲೆ.
ಎಲ್ಲರೂ ಹೋಗ್ಯಾರ. ಶ್ವೇತಾ. ತೆಗಿಯವಲ್ಲಕ್ಕೆ.
ಅವ್ರಷ್ಟು ಚೆನ್ನಾಗಿ ನೋಡ್ಕೊಂಡಿದ್ರು.
ಫ್ರೈಡ್ ರೈಸ್ ಐತೆ.
ನನ್ಗಿಂತ ಜಾಸ್ತಿ ನೋಡ್ಕೊಂಡಿರೋದು ನಮ್ ತನುಜಕ್ಕ, ಶೈಲಕ್ಕ ಅವರೇ ನೋಡಿ, ಅವ್ರ ಹತ್ರನೇ ಜಾಸ್ತಿ ಇದ್ದಿದ್ದು.
ಬಿಸ್ಕೆಟ್. ಅಮ್ಮ ಬಾಯ್ ಹೇಳಲ್ಲ. ಅಮ್ಮ ಬಾಯ್ ಹೇಳಮ್ಮ, ಬಾಯ್.
ಒಂದು 7-8 ತಿಂಗಳಾಗಿಂದ ಅವ್ರ ಮನೇಲೇ ಇದ್ಲು.
ಬರ್ಲಿಲ್ಲ. ಏ ಶ್ವೇತಾ.
ಅಕ್ಕ ಆದ್ರೆ, ನಮ್ ಸಣ್ಣಕ್ಕ ಆದ್ರೆ ಅಲ್ಲೇ ಹಾಲು ಕುಡ್ಸೋದು, ಏನಾದ್ರು ತಿನ್ಸೋದು, ಬಿಸ್ಕೆಟು ರೈಸ್ ಏನಾದ್ರು ತಿನ್ಸ್ಬಿಟ್ಟು ಅಲ್ಲೇ ಮಲಗಿಸ್ಬಿಡ್ತಿದ್ರು. ತೊಡೆ ಮೇಲೆ ಮಲಗಿಸ್ಬಿಟ್ಟೆ ಮಲಗಿಸ್ಬಿಡೋರು. ಅದಾದ್ರೆ ಅಷ್ಟು ಏನು ಕೇಳಲೇ ಇಲ್ಲ ನೋಡಿ. ಅಂಕಲ್ಗೂ, ತಾತಾಗ, ಎದ್ರ ಮನೆ ಅಂಕಲ್ಗೂ ಟಾಟಾ ಮಾಡ್ತಾ ಇದ್ದಾಳೆ. ಅಪ್ಪು, ಚಿನ್ನು, ಶ್ವೇತಾಗ ಅವ್ರಿಗೂ ಹೇಳ್ತಿದ್ದಾಳೆ. ಎಲ್ರಿಗೂ ಹೇಳ್ಬರ್ತಾ. ಇನ್ನು ಅವ್ರ ಪಪ್ಪ ಇಲ್ಲ, ಎದ್ರ ಮನೆ ಅಣ್ಣ ಇಲ್ಲ ನೋಡಿ, ಅವ್ರಿಗೂ ಇದ್ರೆ ಅವ್ರಿಗೂ ಹೇಳ್ತಿದ್ಲು. ಅಪ್ಪ ಏನೋ ಚಾಕ್ಲೇಟ್ ಕೊಡ್ತಿದ್ದಾನೆ ಅವಳಿಗೆ. ನಮ್ಮ ಮನೆಯವರಂತೂ ತುಂಬಾನೇ ಚೆನ್ನಾಗಿದ್ದಾರೆ ಅವರು. ಅವ್ರು ನಮ್ಮ ಮನೆ ಬಿಟ್ಟು ಹೋದ್ರೂ ನೆನ್ಸ್ಕೋಬೇಕು, ಯಾಕಂದ್ರೆ ನಾವು ಅಷ್ಟು ಚೆನ್ನಾಗಿದ್ದೀವಿ ಅವರು ನಾವಾದ್ರೂ. ಖುಷಿ ಅರ್ಧ ಬೆಳೆಯೋಕ್ಕೆ ಕಾರಣ ಅವರೇ. ಅಲ್ಲೇ ಚೆನ್ನಾಗಿದ್ದಾರೆ. ನಾನು ಬ್ರೈಡ್ಸ್ಗೆ ಹೋದಾಗ, ಮೇಕಪ್ಗೆ ಅಂತ ಹೋದಾಗ, ಅಥವಾ ನನ್ನ ಪರ್ಸ್ನಲ್ ಕೆಲಸ ಏನಂತಾದ್ರೂ ಹೋದಾಗ ಅವರೇ ಎರಡೆರಡು ದಿನ ಎಲ್ಲ ಬಿಟ್ಟೋಗಿದ್ದೀನಿ ಫ್ರೆಂಡ್ಸ್ ನಾನಾದ್ರೆ ಅವ್ರ ಮನೇಲಿ. ರಾತ್ರಿ ಏನು ಹಠನೇ ಮಾಡ್ತಿರ್ಲಿಲ್ಲ. ನೀನು ಚಿಕ್ಕವಳಿದ್ದಾಗಾದ್ರೂ ಹಂಗೆ ಹಠ ಮಾಡ್ತಿದ್ಲು, ನಾನು ಬರೋದೇ ಇಲ್ಲ ಅಂತೇಳಿ. ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನೋಡಿ. ನಾಳೆ ಟೈಮ್ ಆಗ್ಬಿಟ್ರಂತೂ ರೈಲ್ವೆ ಗೇಟ್ ಹಾಕ್ಬಿಡ್ತಾರೆ, ಅದೊಂದು ಹಿಂಸೆ ಆಗುತ್ತೆ. ಇನ್ನು ಬೈಕ್ ಮೇಲೆ ನಮ್ಮ ಖುಷಿ ಸ್ಕೂಲ್ ಹತ್ರ ಬಂದ್ವಿ. ಆಗಲೇ ಪ್ರೇಯರ್ ಕೂಡ ನಡೀತಾ ಇತ್ತು. Welcome ಮಾಡ್ಕೋತಾರೆ ಅವತ್ತು ಫಸ್ಟ್ ಡೇ ಅಂತ ಹೇಳ್ಬಿಟ್ಟು. ನೋಡಿ ಎಲ್ಲ ಮಕ್ಕಳು ಎಷ್ಟು ಕಲರ್ಫುಲ್ಲಾಗಿ ಡ್ರೆಸ್ ಮಾಡಿಕೊಂಡು ಎಷ್ಟೆಲ್ಲ ಚೆನ್ನಾಗಿದ್ದಾರೆ ನೋಡಿ. ವಿಶಾಂಕ್ ಇದ್ದಾನೆ, ನಮ್ಮ ಮೈದ್ನನ್ ಮಗ ವಿಶಾಂಕ್ ಅಂತ ಹೇಳ್ಬಿಟ್ಟು. ನಮ್ಮ ಇನ್ನೊಬ್ಬ ಚಿಕ್ಕ ಮೈದ್ನನ್ ಮಗನೂ ಇದ್ದಾನೆ, ಈ ಮಗಳು ಸಾರಿ, ಅವಳು ಇದ್ದಾಳೆ. ಅವಳು ಇನ್ನು ಊರಿಗೆ ಹೋಗಿದ್ಲು, ಬಂದಿರಲಿಲ್ಲ. ಹಾಲಿಡೇಸ್ಗೆ ಅಂತ ಹೋದವಳು ಇನ್ನೂ ಬಂದಿರಲಿಲ್ಲ. ಸೊ ಇವರಿಬ್ಬರೇ ಹೋಗಿದ್ದಾರೆ ಫಸ್ಟ್ ಡೇ ಸ್ಕೂಲ್ಗೆ. ಇಲ್ಲಿ ಚೆನ್ನಾಗೇ welcome ಮಾಡ್ಕೊಂಡ್ರು ನೋಡಿ ಫ್ರೆಂಡ್ಸ್. ಕಿಂಡರ್ ಗಾರ್ಡನ್ ಸ್ಕೂಲ್ಗೆ ನಾವು ಅವಳ ಅಡ್ಮಿಷನ್ ಮಾಡಿಸಿದ್ವು, MP Prakash sir ಅವ್ರದ್ದು.
ನೋಡಿ, ಈ ಥರ ಎಲ್ಲ ಮಕ್ಕಳಿಗೆ ಚೆನ್ನಾಗೇ ಆಡಿಸ್ತಾರೆ, ಗೇಮ್ಸ್ ಆಡಿಸ್ತಾರೆ. ಸೊ ಮಕ್ಕಳು ಇನ್ನು ಚಿಕ್ಕವರಲ್ವಾ, ಅವ್ರಿಗೆ ಈ ಥರ ಎಲ್ಲ welcome ಮಾಡ್ಕೊಂಡ್ರೆ ಅವ್ರಿಗೂ ಖುಷಿ ಆಗುತ್ತೆ, ಏನು ಬೋರ್ ಆಗೋದಿಲ್ಲ ನೆಕ್ಸ್ಟ್ ಡೇ ಸ್ಕೂಲಿಗೆ ಬರೋಕ್ಕೆ ಅಂತೇಳಿ ಚೆನ್ನಾಗೇ ಮಾಡ್ತಿದ್ದಾರೆ ಅವರು, ಚೆನ್ನಾಗಿ ಮಾಡಿದರು. ಇವರು ಸಮೀರಾ ಮ್ಯಾಮ್ ಅಂತೇಳಿ ಒಬ್ಬರು, ಇವರು ವಿಜಯ್ ಮ್ಯಾಮ್ ಅಂತೇಳಿ. ಇಬ್ರು ಟೀಚರ್ಸ್ ಆದರೂ ಮಕ್ಕಳು ಅಷ್ಟೇ ಚೆನ್ನಾಗಿ ನೋಡ್ಕೋತಾರೆ, ಅಷ್ಟೇ ಚೆನ್ನಾಗಿ, ಅಷ್ಟು ಪೇಷನ್ಸ್ ಇದೆ ಮೇನ್ ಅವ್ರಿಗೆ. ನೋಡಿ, ಇವಳು ಏನೋ ಹಿಡ್ಕೊ ಬಂದಿದ್ದಾಳೆ ನಮ್ಮ ಕೊಳ್ಳಿ, ನೋಡ್ತಾಳೆ ಸ್ಕೂಲಲ್ಲಿ. ಒಳಗಡೆನೂ ಚೆನ್ನಾಗೈತೆ ಫ್ರೆಂಡ್ಸ್, ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಅವ್ರಿಗೆ, ಥರ ಅಟ್ರಾಕ್ಷನ್ ಆಗೋ ಥರನೇ ಮಾಡಿದ್ದಾರೆ. ಚೆನ್ನಾಗಿರ್ಬೇಕಲ್ಲ ಫಸ್ಟ್ ಡೇ ಅಂತೇಳಿ. ನೋಡಿ, ಈ ಥರ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ಆದ್ರೆ ನಮ್ ಖುಷಿ ಏನು ಸ್ವಲ್ಪನೂ ಆಗ್ತಿಲ್ಲ ಬಿಡಿ. ನೋಡಲ್ಲಿ ಅಲ್ಲಿ ಏನೋ ಹಿಂದ್ಗಡೆ ಏನೋ ತಿಂತಾ ಇದ್ದಾರೆ, ಚಾಕ್ಲೇಟ್ ಏನೋ ಸುಲಿಸ್ಕೊಂಡು. ಮಕ್ಕಳು ಫಸ್ಟ್ ಡೇ ಇಂದಾನೆ ಹತ್ಕತ ಹೋದ್ರೆ ನೆಕ್ಸ್ಟ್ ಡೇ ಇಂದ ತುಂಬಾ ಕಷ್ಟ ಆಗ್ಬಿಡುತ್ತೆ. ಸೊ ಫಸ್ಟ್ ಡೇ ಇಂದಾನೆ ನಗ್ತಾ ನಗ್ತಾ ಚೆನ್ನಾಗಿ ಹೋಗ್ಬೇಕು. ಮರಿ ಹೇಳ್ತಾ ಇದ್ದೀನಿ, ಅಲ್ಲಿ ಹೋಗಿ ಕೂತ್ಕೊಳ್ಳಿ ಅಂದ್ರೆ ಕೂತ್ಕೋತಾ ಇಲ್ಲ. ನೋಡಿ, ಒಳಗಡೆ ಹೋಗ್ಬೇಕಾದ್ರೆ ಈ ತರ ನಮಸ್ಕಾರ ಮಾಡ್ಬೇಕು, ಹೈಫೈ ಮಾಡ್ಬೇಕು, ಮತ್ತೆ ಹಗ್ಗಿ ಮಾಡ್ಬೇಕು. ಹಗ್ ಮಾಡ್ಬಿಟ್ಟು ಹೋಗೋದು. ಮಕ್ಳಿಗೆ ಯಾವ್ದು ಇಷ್ಟನೋ ಆ ತರ ಮಾಡಿಸ್ಬಿಟ್ಟು ಒಳಗಡೆ ಕರ್ಕೊತಾರೆ. ಇವರು ಹೆಡ್ ಮೇಡಮ್, ನಮ್ಮ VV ಸ್ಕೂಲ್ಗೆ ಏನಿದ್ದಾರೆ ಕಿಂಡರ್ ಗಾರ್ಡನ್ ಸ್ಕೂಲ್ ಅವ್ರಿಗೆ ಹೆಡ್ ಮೇಡಮ್ ಇವರು. ಇಂದುಮತಿ, ಸಾರಿ ಮಧುಮತಿ ಅಂತೇಳಿ, ಸಾರಿ ಮಧುಮತಿ ಅಂತೇಳಿ, ಮಧುಮತಿ ಮ್ಯಾಮ್ ಅಂತ. ಒಳ್ಳೆ ಒಳ್ಳೆ ಮ್ಯಾಮ್ ಇವರು. ಮಕ್ಕಳನ್ನ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾ ಇದ್ದಾರೆ ಅಂದ್ರೆ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಇಷ್ಟು ಥರ ಮಕ್ಕಳೆಲ್ಲ ಮೇಲೆ ಎಲ್ಲ ಹಾಕ್ಬಿಟ್ಟು ಹಗ್ ಮಾಡಿ ಹೈಫೈ ಮಾಡಿ. ನಮಗಾದ್ರೆ ಪರ್ಸ್ನಲಿ ತುಂಬ ಇಷ್ಟ ಆದ್ರು ಅವ್ರು ನನಗೆ. ಅವರು ಮಕ್ಕಳನ್ನ ಟ್ರೀಟ್ ಮಾಡಿದ ರೀತಿ ಆಗಿರ್ಬೋದು, ಮಾತಾಡ್ಸೋ ರೀತಿ ಆಗಿರ್ಬೋದು, ಚೆನ್ನಾಗೇ ಮಾಡಿದ್ರು ನೋಡಿ. ಖುಷಿ ನೋಡಿ ಇಲ್ಲಿ ತಲೆ ಮೇಲೆಲ್ಲ ಹಾಕೊಂಡು ಹಂಗೆ ನಿಂತಿದ್ದಾಳೆ.
ಖುಷಿ ಖುಷಿ ಇಲ್ಲಿ ಒಳಗಡೆ ಹೋಗ್ಬೇಕು.
ಕೆಲವು ಮಕ್ಕಳು ಅವ್ರಿಗೆ ಏನು ಇಷ್ಟನೋ ಅದು ಮಾಡ್ಬಿಟ್ಟು ಹೋಗ್ಬೇಕು ಒಳಗಡೆ.
ನೋಡಿಲ್ಲಿ ಐಫೈ ಮಾಡ್ಬೇಕು, ಐಫೈ ಮಾಡಿ ಹೋಗ್ಬೇಕು.
ಖುಷಿನೂ ಹೋಗ್ತಾಳೆ ನೋಡಿ.
ಇಲ್ಲಿ ಐಫೈ, ಹಾ ಇಲ್ಲಿ ಮ್ಯಾಮ್ಗೆ ಐಫೈ ಮಾಡ್ಬೇಕು.
ಖುಷಿ ಹೈಫೈ ಮಾಡ್ತೀನಿ ಅಂತ ಅಂತಾಳೆ. ನಮ್ಮ ಖುಷಿಗೆ ಆತ್ರ ಜಾಸ್ತಿ. ಪಾಪ ಮಕ್ಕಳು ನೋಡಿ, ಆಯ್ತು ಇನ್ಮೇಲಿಂದ ಇನ್ನು ಇಷ್ಟು ವರ್ಷ ಓದು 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 ಬರೀ ಓದೋದೇ ಕೆಲಸ ನೋಡಿ ಮಕ್ಕಳದು.
ನಾವೆಲ್ಲ ಇದ್ವಿ ಬಿಡಿ ಫ್ರೆಂಡ್ಸ್, ಹಿಂಗೆಲ್ಲ ಇರ್ಲಿಲ್ಲ ನಮ್ಗೆಲ್ಲ, ಈ ತರ ಇರ್ಲಿಲ್ಲ. ಓದ್ಕೊಳ್ಳಿ ಅಂತ ಹೇಳಲೇ ಇರ್ಲಿಲ್ಲ. ನಾವೇ ಓದ್ಕೋಬೇಕು, ನಾವೇ ಜಾಣ್ರಾಗ್ಬೇಕು, ಹಂಗೆಲ್ಲ ಇತ್ತು ಅವಾಗ. ಈಗೆಲ್ಲಿ ಮಕ್ಕಳಿಗೆ ಇಷ್ಟೆಲ್ಲ ಸೌಲಭ್ಯಗಳಿದಾವೆ ನೋಡಿ. ಈ ತರ ಎಲ್ಲ ಇತ್ತ ನಮ್ಗೆ? ಅಂಗನವಾಡಿ ಸ್ಕೂಲಿಗೆ ಹೋಗ್ತಾ ಇದ್ವಿ ನಾವಾದ್ರೆ. ಅಲ್ಲಿ ಈ ತರ ಏನು ಇರ್ಲಿಲ್ಲ ಬಿಡಿ ಫ್ರೆಂಡ್ಸ್. ನಾವು ಓದ್ ಕಾಲಕ್ಕಾದ್ರೂ ಇರ್ಲಿಲ್ಲ. ಆಕ್ಚುಲಿ ನಾವಾದ್ರೆ ಹೇಳ್ಬೇಕು ಅಂದ್ರೆ ನಾವು ಅಂಗನವಾಡಿ ಸ್ಕೂಲಿಗೆ ಹೋಗಿಲ್ಲ, ಬೇಬಿ ಸಿಟ್ಟಿಂಗು ಹೋಗಿಲ್ಲ. ಡೈರೆಕ್ಟ್ ಪ್ರೈವೇಟ್ ಸ್ಕೂಲಿಗೆ LKG UKGನೇ ಹೋಗಿರೋದು ನಾವಾದ್ರೆ. ಅಷ್ಟೆಲ್ಲ ಇದ್ವಿ. ಈಗಿನ ಮಕ್ಳಿಗೆಲ್ಲ ಎಲ್ಲಿ ಪ್ಲೇ ಹೋಮ್ಸ್ ಅಂತೆ, ಅಂಗನವಾಡಿ ಸ್ಕೂಲ್ಗಳಂತೆ. ನಮ್ಮ ಶಾಂಕ್ ನೋಡಿ ನಿಂತಿದ್ದಾನೆ. ನಮ್ಮ ಖುಷಿಗೆ ಏನೋ ಬೈದೆ ಬೈದೆ ಅಂದ್ಬಿಟ್ಟು ಎಷ್ಟು ಕೋಪ ಮಾಡ್ಕೊಂಡು ಕೂತಿದ್ದಾಳೆ ನೋಡಿ. ಚೆನ್ನಾಗಿದೆ ಫ್ರೆಂಡ್ಸ್ ಅಲ್ಲಿ ಸ್ಕೂಲೆಲ್ಲ. ಅದ್ರ ಮಕ್ಕಳಿಗೆ ಆಟ ಆಡೋಕ್ಕೆ, ಗೇಮ್ಸ್ ಆಡ್ಸೋಕ್ಕೆ ಹೊರ್ಗಡೆ ಆದ್ರೂ ಹಂಗೆ ಇದಾವೆ. ಇಂಡೋರ್ ಗೇಮ್ಸ್, ಔಟ್ಡೋರ್ ಗೇಮ್ಸ್ ಇದಾವೆ. ಮತ್ತೆ ಆಕ್ಟಿವಿಟೀಸ್ ಮಾಡಿಸ್ತಾರಂತೆ. ಚೇರ್ಸ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ನಾವು ಏನೋ ನೆಕ್ಸ್ಟ್ ಅವಳದು ಒಂದು ಸ್ವಲ್ಪ ಅಡ್ಮಿಷನ್ಸ್ ಏನೋ ಫೀಸ್ ಏನೋ ಕೊಡಬೇಕಿತ್ತು ಅಂತೇಳಿ ನಾವೇನೋ ಒಳಗಡೆ ಬಂದ್ವಿ ಚೇಂಬರ್ ಹತ್ರ, ಆಫೀಸ್ ಹತ್ರ. ನಮ್ಮ ತಂಗಿನೂ ಕರೆದ್ಬಿಟ್ಟು, ಆ್ಯಕ್ಚುಲಿ ನಮ್ಮ ಮೈದನ ಹೆಂಡತಿ ಇಲ್ಲೇ ವರ್ಕ್ ಮಾಡ್ತಾ ಇರೋದು, ಜಯಶ್ರೀ ಅಂತ ಹೇಳ್ಬಿಟ್ಟು. ಅವ್ರನ್ನ ಕಲಾವತಿ ಮ್ಯಾಮ್ ಅಂತ ಕರೀತಾರೆ ಅಲ್ಲಿ. ನಮ್ಮ ತಂಗಿನೂ ಅಲ್ಲೇ ಇದ್ಲು ಅಂತೇಳಿ ಅವ್ರನ್ನ ಕರೆದು ಒಂದು ಸ್ವಲ್ಪ ಅಮೌಂಟು, ಫೀಸ್ ಅಮೌಂಟ್ ಎಲ್ಲ ಕೊಟ್ಟು ಅಡ್ಮಿಷನ್ಸ್ ಮಾಡಿಸಿ, ಅಡ್ಮಿಷನ್ ಮಾಡೋದೇ ಒಂದು ಅರ್ಧ ಗಂಟೆ ಆಯಿತು ನೋಡಿ. ನನ್ನ ತಮ್ಮ ಇಲ್ಲೇನೋ ಕಾಲು ಎಳಿತಾ ಇದ್ದಾನೆ ಅಲ್ಲಿ ಕೂತ್ಬಿಟ್ಟು. ಇದೇ ಕೆಲಸ ಇಂದ ಎಲ್ಲಿ ಹೋದರೂ ನನ್ನ ಕಾಲು ಎಳೆಯೋದು, ಮಾತಾಡೋದು. ಆಗ ನಾವೇನೋ ಮಾತಾಡ್ತಿದ್ವಿ, ನಾವು ಓದ್ಬೇಕಾರೆಲ್ಲ ಇಷ್ಟೆಲ್ಲ ಫೀಸ್ ಇರಲಿಲ್ಲ ಅಂತೇಳಿ ಮಾತಾಡ್ತಾ ಇದ್ವಿ. ಸುಮ್ಮನೆ ಬಾಯ್ ಮಾಡಿದ್ಲು ನೋಡಿ, ನನಗೆ ಅಳು ಬಂದಿತ್ತು ನಿಜವಾಗ್ಲೂ. ದೇವ್ರಾಣೆಗೂ ಎಷ್ಟು ದುಃಖ ಬಂದು ನನ್ಗೆ ಅಳು ಬಂತಂದರೆ ನಿಜವಾಗ್ಲೂ ನನ್ಗೆ ಅಳು ತಡ್ಕೊಳಕ್ಕಾಗಲಿಲ್ಲ, ಅಷ್ಟು ಅಳು ಬಂತು ನೋಡಿ.
ಹೈಫೈ ಮಾಡು,
ಫೈನಲಿ ಖುಷಿ ಸ್ಕೂಲಿಗೆ ಹೋಗಿ ಬಂದು ಮನೆಗೆ ಬಂದ್ಲು, ಮಲ್ಕೊಂಡು ಇದ್ಲು ಅವಳು ಕೂಡ.
ಹೈಫೈ ಖುಷಿ. ಇನ್ನೊಂದ್ಸಲ. ಹ್ಞೂ ಹ್ಞೂ ವೆರಿ ಗುಡ್.
ಜ್ವರ ಆಮೇಲೆ.
ಹಾಂ ಹಾಂ ಹಾಂ
ನೋಡಿ ಖುಷಿ ಖುಷಿಯಾಗೇ ಬಂದಿದ್ದಾಳೆ ಸ್ಕೂಲ್ಗೆ 3:30ಗೆ, 8:30 to 3:30 ಅವ್ರದ್ದು.
ಗುಡ್ ಗರ್ಲ್.
ನೋಡಿ ಖುಷಿಗೆಲ್ಲ ಮುಖ ತೊಳೆದು ಅವಳಿಗೆ ಒಂದು ಸ್ವಲ್ಪ ಕುಡಿಯೋಕ್ಕೆ ಹಾಲು ಕಲಸ್ಕೊಟ್ಟೆ. ಆಮೇಲೆ ನೆಕ್ಸ್ಟ್ ಊಟದ ಟೈಮ್ ನೋಡಿ, ನೈಟ್ ಏನು ನಾನು ರೈಸ್ ಸಾಂಬಾರು ಏನು ಮಾಡಲಿಲ್ಲ, ದೋಸೆ ಹಿಟ್ಟು ಇತ್ತು ಅಂತ ಹೇಳ್ಬಿಟ್ಟು ಅವ್ರು ದೋಸೆನೇ ಹಾಕ್ಕೊಡು ಅಂತ ಕೇಳಿದರು. ಅವ್ರಿಗೆಲ್ಲ ದೋಸೆ ಹಾಕ್ಕೊಟ್ಟು ಮಕ್ಕಳು ಮಲ್ಗೋಕ್ಕೆಲ್ಲ ಹಾಸಿಗೆ ಹಾಕ್ಬಿಟ್ಟು ಇವ್ರ ಮಗ ಏನೋ ತೋರಿಸ್ತಾ ಇದ್ದಾನೆ. ನಮಗೆಲ್ಲ ಕೌದಿನೇ ಬೆಸ್ಟ್ ನೋಡಿ. ನಿಮ್ಗೆ ಗೊತ್ತಿದೆಯಾ ಇಲ್ಲ ಕೌದಿ ಅಂದ್ರೆ ಕೆಲವೊಬ್ರಿಗೆ ಗೊತ್ತು, ಕೆಲವೊಬ್ರಿಗೆ ಗೊತ್ತಿಲ್ಲ. ಏನ್ ಈ ತರ ಇದೆ ಅಂತ ಅನ್ಕೋಬೇಡಿ. ನಮ್ಗೆ ಇದೇ ಕಂಫರ್ಟು, ಯಾವ ಬೆಡ್ಡು ಬೇಡ, ಯಾವ ಮಂಚನೂ ಬೇಡ ನೋಡಿ ನಮ್ಗೆ. ನೆಕ್ಸ್ಟ್ ಎಲ್ಲ ಅವ್ರಿಗೆಲ್ಲ ಮಕ್ಳು ಮಲ್ಗಕ್ಕೆ ಹಾಸಿಗೆ ಹಾಸ್ಕೊಟ್ಟು ನಾನೆಲ್ಲ ಇಲ್ಲಿ ಅಡುಗೆ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ದಿನಾಲೂ ಕ್ಲೀನ್ ಮಾಡ್ಕೊತೀನಿ, ಇವತ್ತಂತಲ್ಲ, ದಿನಾಲೂ ಹಿಂಗೆ ಎಲ್ಲ ಗ್ಯಾಸ್ ಎಲ್ಲ ತೊಳ್ಕೊಂಡು. ಯಾಕಂದರೆ ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ ಮನೆ ನೀಟಾಗಿರಬೇಕು, ಹಂಗಾದ್ರೆ ನಮಗೆ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ ನೋಡಿ. ಇಲ್ಲಾಂದರೆ ನಿಜವಾಗ್ಲೂ ಇಂಟ್ರೆಸ್ಟ್ ಬರೋದಿಲ್ಲ, ಒಂಥರ ಸೋಂಬೇರಿಗಳ ಥರ ಆಗ್ಬಿಡ್ತೀವಿ. ನನ್ನ ಪಾತ್ರೆ ಎಲ್ಲ ತೊಳ್ಕೊಂಡು ಮತ್ತು ಗ್ಯಾಸ್ ಎಲ್ಲ ಒರೆಸ್ಕೊಂಡು ಇಲ್ಲಿ ಈ ಥರ ಎಲ್ಲ ಒರೆಸ್ಕೊಂಡ್ರೆ ಮತ್ತು ಜಿಡ್ಡೇನು ಇರೋದಿಲ್ಲ, ಕ್ಲೀನಾಗಿರುತ್ತೆ. ಯಾರು ಅಟ್ಲೀಸ್ಟ್ ಯಾರಾದರೂ ಬಂದರೂ ಚೆನ್ನಾಗಿ ಇಟ್ಕೊಂಡಿದ್ದಾರಪ್ಪ ಅಂತ ಅನ್ಬೇಕು, ಯಾಕೆ ನಮಗಾದ್ರೂ ಸಮಾಧಾನ ಆಗಬೇಕಲ್ಲ. ಸೊ ನಾನೆಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ಟು ನೆಕ್ಸ್ಟು ರಾತ್ರಿ ಮಲಗಬೇಕಾದ್ರೆ ಫ್ರೆಂಡ್ಸ್ ನಿಜ ಹೇಳ್ತಾ ಇದ್ದೀನಿ, ಮುಖ ತೊಳ್ಕೊಂಡು ಮಲ್ಕೊಳ್ಳಿ. ಇಲ್ಲಾಂದರೆ ತುಂಬ ಡಸ್ಟ್ ಎಲ್ಲ ಮುಖದಲ್ಲಿ ಹಾಗೆ ಇರುತ್ತೆ, ಪೋರ್ಸ್ ಆಗುತ್ತೆ ಭಾಳ. ನಾನಿಲ್ಲಿ ಎಕ್ನೆಸ್ಟಾರ್ ಅಂತ ಕ್ರೀಮ್ ಬರುತ್ತೆ, ಜೆಲ್ ಕ್ರೀಮು, ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನನ್ನ ಮುಖದ ಮೇಲೆ ತುಂಬ ಪಿಂಪಲ್ಸ್ ಇತ್ತು, ತುಂಬ ಆ್ಯಕ್ನಿ ಇತ್ತು, ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸ್ ಎಲ್ಲ ಭಾಳ ಇತ್ತು, ಪಿಂಪಲ್ ಮಾರ್ಕ್ಸ್ ಅಂತೂ ಭಾಳ ಇತ್ತು ನೋಡಿ. ನಾನು ಇದನ್ನು ಯಾವಾಗಿಂದ ಯೂಸ್ ಮಾಡ್ತಾ ಇದ್ದೀನಲ್ಲ ಅವಾಗಿಂದ ತುಂಬಾ ಕಡಿಮೆ ಆಗಿದ್ದಾವೆ, ಭಾಳ ಕಡಿಮೆ ಪಿಂಪಲ್ಸ್. ಆ್ಯಕ್ಚುಲಿ ಮೊನ್ನೆ ಸ್ವೀಟ್ ಎಲ್ಲ ಜಾಸ್ತಿ ತಿಂದಿದ್ದೀನಿ ಅಂದ್ಬಿಟ್ಟು ಈ ಥರ ಪಿಂಪಲ್ಸ್ ಆಗಿದ್ದಾವೆ ಅಷ್ಟೇ. ಜಾಸ್ತಿ ತಿಂದರೆ ನನಗಂತೂ ನಿಜ ಆಗುತ್ತೆ, ಅಥವಾ ಹೊರಗಡೆ ಡಸ್ಟಿಗೆ ಹೋದರೆ, ಸ್ವೀಟ್ ತಿಂದರೆ, ಹೀಟ್ ಐಟಮ್ಸ್ ಏನಾದರೂ ತಿಂದರೆ ಈ ಥರ ಆಗುತ್ತೆ ಪಿಂಪಲ್ಸ್. ಇಲ್ಲಾಂದರೆ ತುಂಬ ಕಡಿಮೆ ಆಗಿದೆ ಫ್ರೆಂಡ್ಸ್. ನೀವು ಯೂಸ್ ಮಾಡಿ, ಆ್ಯಕ್ನೆಸ್ಟಾರ್ ಅಂತೇಳಿ ಜೆಲ್ ಕ್ರೀಮ್ ಬರುತ್ತೆ, ಮುಖನೂ ತುಂಬ ಚೆನ್ನಾಗಾಗುತ್ತೆ ನೋಡಿ. ನೋಡಿ ಇವತ್ತಿನ ವಿಡಿಯೋದಲ್ಲಿ ಇಷ್ಟೆಲ್ಲ ಇತ್ತು. ಖುಷಿ ಹೇಗೆಲ್ಲ ಓದ್ಲು, ಏನು ಮಾಡಿಲ್ಲ ಅಂತ ಎಲ್ಲನೂ ನೋಡಿದ್ದೀರಾ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. Bye friends.